ಬಾಬು ಗೌಡ್ರೆ ನಮಸ್ಕಾರ. ನಾನು ಸುರೇಶ್ ಅಂತಿ ಅಮೇರಿಕಾದಿಂದ ಮಾತಾಡೋದು. ಆ್ಯಕ್ಚುಲಿ ಈಗ ರಾತ್ರಿ ಒಂಬತ್ತು ಎಂಟಾಗ್ಯದ. ನೀವು ನ್ಯೂಸ್ Garddi Gammath ನೋಡ್ಕೋತಿರ್ತನು, ಭಾರಿ ಬೋಲ್ಡ್ ನ್ಯೂಸು, ಭಾಳ ಚೆನ್ನಾಗಿ ನಡೆದ ನಿಮ್ದೆಲ್ಲ ಸಮಾಚಾರ ಅದು. ಆಲ್ the best. ನಮಸ್ಕಾರ ಗೌಡ್ರೆ. Keep up, you are doing a very good work. Thank you very much.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. ಇವತ್ತು ಗೌರಿ ಗಣೇಶ ಹಬ್ಬವನ್ನು ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನನಗೆ ಮೊನ್ನೆ ಅಮೇರಿಕಾದಿಂದ ಸುರೇಶ್ ಸಂತಿ ಅನ್ನೋರು ಒಂದು ವಾಟ್ಸಪ್ ಕಾಲ್ ಮಾಡಿದ್ರು ಅವರು. ಆ ಒಂದು ಅಮೇರಿಕಾದವ್ರು ಅವರು ನನ್ನ ವಾಹಿನಿಯನ್ನು ಪ್ರತಿ ದಿವಸ ನೋಡಿ ಖುಷಿ ಪಡ್ತೇನೆ. ನಾನು ಕರ್ನಾಟಕದಾಗಿದ್ದಂಗೆ, ಬೆಳಗಾವಿ ಜಿಲ್ಲೆಯೊಳಗೆ ಇದ್ದಂಗನೇ ಅನಿಸ್ತೈತಿ. ಇಡೀ ರಾಜ್ಯದ ಎಲ್ಲ ಮಾಹಿತಿಯನ್ನು ನೀವು ನಿಖರವಾಗಿ ಹೇಳ್ತೀರಿ. ಎಲ್ಲ ಫೀಲ್ಡ್ನ್ಯಾಗೂ ನಿಮ್ಮ ಅನುಭವದ ಮಾತುಗಳು ಯಾವ ಒಬ್ಬ ಪತ್ರಕರ್ತ ನಿಮ್ಮನ್ನ ಮೀರ್ಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಧಾಟಿ ಒಳಗೆ ಮಾತಾಡಕತ್ರ. ಅದೊಂದು ಸ್ವಲ್ಪ ಅವ್ರು ಮಾತಾಡಿದ್ದು ಹೇಳ್ತೇನೆ. ಯಾಕಂದ್ರೆ ನಮ್ಮ ದೇಶದವ್ರು ಹೋಗಿ ಬ್ಯಾ ಕರ್ನಾಟಕದವ್ರು ಬೇರೆ ದೇಶದಾಗ ಇದ್ದವ್ರು ಎಷ್ಟು ಜನ ನೋಡ್ತಾರೆ ಅನ್ನೋದು ಒಮ್ಮೊಮ್ಮೆ ನಾ ಲ್ಯಾಪ್ಟಾಪ್ ತೆಗೆದ ನೋಡಿದಾಗ ಭಾಳ ಖುಷಿ ಅನಿಸ್ತೈತೆ. ಇವತ್ತು ದೇಶದ ಎಲ್ಲ ಬಾರ್ಡ್ರದಾಗ ಈ ಭೂಸೇನೆ, ವಾಯುಸೇನೆ, ನೌಕಾದಳ ಈ ಎಲ್ಲ ಇದರಲ್ಲಿ ನಮ್ಮ ಕರ್ನಾಟಕದ ಬಹಳಷ್ಟು ಜನ ನನಗೆ ಫೋನ್ ಮಾಡಿ ಮಾಡಿ ಹೇಳ್ತಾರೆ. ಒಬ್ಬ ಬಿ ಎಸ್ ಎಫ್ ಯೋಧ ತೊಡೆ ದಿವಸದಿಂದ ಹೇಳ್ದವ, ನಮ್ಮ ಒಂದು ಯೂನಿಟ್ದಾಗ ನೆಟ್ ಬರೋದಿಲ್ರಿ, ನಾ ಗಿಡ ಹತ್ತಿ ಪ್ರತಿ ದಿವಸ ಒಂದು ಟೊಂಗಿ ಹತ್ತಿ ಕ್ಯಾಸ್ ಕುಂತು ನಿಮ್ಮ ಎಪಿಸೋಡ ನೋಡ್ತೀನಿ ಅಂತ ಹೇಳ್ತಾನೆ. ಅನೇಕ ಜನ ಎಲ್ಲೆಲ್ಲೋ ಹಾದ್ಯಾಗ ಸಿಕ್ಕಾಗ ನೀವು ಬಾಪು ಗೌಡ್ರೇನಂತ ಕೇಳ್ತಾರೆ, ಹೋಟೆಲ್ದಾಗ ಹೋದಾಗ ಕೇಳ್ತಾರೆ, ಪೇಟ್ಯಾಗ ಹೋದಾಗ ಕೇಳ್ತಾರೆ, ನಾವ್ ಎಲ್ಲೇ ಒಂದು ಮದುವೆಗೆ ಹೋದಾಗ ನಮ್ಮ ದನಿ ನೋಡಿದಾರ ಹೊಳ್ಳಿ ತಿರುಗಿ ಕೇಳ್ತಿರ್ತಾರೆ. ನಾಲ್ಕು ನಾಲ್ಕೂವರೆ ವರ್ಷದ ಹಿಂದೆ ಪ್ರಾರಂಭ ಮಾಡಿದಂಥ ಈ ಒಂದು Garddi Gammath ವಾಹಿನಿ ಬಹಳಷ್ಟು ಬಹಳ ಅಂದ್ರೆ ಬಹಳ ಎಲ್ಲ ಎಲ್ಲಿ ಹೋದ್ರೂ ನಾವು ನಿಮ್ಮ ಎಪಿಸೋಡ್ ನೋಡ್ತೀವ್ರಿ. ಎಲ್ಲ ಫೀಲ್ಡ್ನ್ಯಾಗೂ ನಿಮ್ಗೆ ಅನುಭವ ಐತಿ, ನಿಖರವಾಗಿ ಹೇಳ್ತೀರಿ, ಯಾರ ಮುಲಾಜಿಲ್ಲ. ಏನ ನನಗೆ ಅವ್ರು ಹೇಳಿದ್ದು ನೋಡಿ ಕೇಳಿದ್ರೆ ಬಹಳ ಖುಷಿ ಅನಿಸ್ತೈತೆ. ಮತ್ತು ಎಲ್ಲ ನನ್ನ ವೀಕ್ಷಕರಿಗೆ ಬಹಳಷ್ಟು ಜನ ಈಗ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಯೂಟ್ಯೂಬ್ Garddi Gammath ಪೇಜಿಗೆ ಫಾಲೋವರ್ ಆಗತ್ತೀರಿ, ಭಾಳ ಖುಷಿ ಅನಿಸ್ತೈತಿ. ಹಾ ಅನ್ಕೂಡ್ದ ಲಕ್ಷಾಂತರ ಜನ ಮಿಲಿಯನ್ ಗಂಟ್ಲೆ ಈಗ ವಾದ ತಿಂಗಳು ಎರಡು ಇಶ್ಯೂಗಳು ಮಿಲಿಯನ್ ಗಂಟ್ಲೆ ಓಡಿದ್ವು, ಭಾಳ ಖುಷಿ ಅನಿಸ್ತೈತಿ ನನಗೆ. ಒಂದ್ ಲಕ್ಷ ಐವತ್ತು ಸಾವಿರ ಬಿಡ್ಬಿಡ್ಗುಡ್ದನ ನೋಡ್ತಾರು, ವಾಟ್ಸಪ್ ಗ್ರೂಪ್ದಾಗ ಹರಿದಾಡ್ತಾವ್ದು ರಾಜ್ಯಾದ್ಯಂತ, ಈ ರಾಜ್ಯದ ಎಲ್ಲ ಮೂಲೆ ಮೂಲೆ ನೋಡ್ತಾರೆ. ನಿಮ್ಗೆ ಮತ್ತೊಮ್ಮೆ ಅಭಿನ ಅಭಿನಂದನೆಗಳನ್ನು ತಿಳಿಸ್ ತಿಳಿಸ್ತೇನೆ. ಈಗ ನಿನ್ನೆ ಅಂತೂ ಈ ಬೆಳಗಾವಿ ಜಿಲ್ಲೆಯ ಸರ್ಕಾರಿ ಒಂದು ನೌಕರ ಅಂದ್ರ ಕ್ಲಾಸ್ ಒನ್ ಅಧಿಕಾರಿಗಳು, ಗೆಜೆಟೆಡ್ ಅಧಿಕಾರಿಗಳು ತಮ್ಮ ತಮ್ಮ ಚಂಬರ್ದಾಗ ಒಟ್ಟಾರೆ ಬೆಳಗ್ಗೆ ಒಟ್ಟ ಎಲ್ಲಿ ಕ್ಯಾಮ್ರಾ ಇಟ್ಟಿದಾರೇನ Garddi Gammathದವ್ರ, ಸ್ಪೈ ಕ್ಯಾಮ್ರಾಗಳು ಅದಾವೇನಂತ ಕಿಟಕಿ ತಮ್ಮ ಇದ್ರ ಬದ್ರ ಎಲ್ಲಿ ಆ, ಈ Garddi Gammathದವ್ರ ಕ್ಯಾಮ್ರಾ ಫಿಕ್ಸ್ ಮಾಡಿದಾರಂತ ನಿನ್ನೆ ಒಂದು ದಿವ್ಸ ಸಂಚನಕ ಒಬ್ಬ ಯಾರಿಗೂ ಗೊತ್ತಾಗದಂಗ ತಾವ್ ತಾವ ಹುಡ್ಕ್ಯಾಡವ್ರಂತ. ಯಾಕೆ ಹಿಂಗ್ ಮಾಡತ್ತಾರಂತ ಪ್ಯೂನ್ಗಳು ಕೇಳ್ರು, ಏನೋ ಯಾರಿಗೂ ಹೇಳುವಾರಂತ. ಇಡೀ ಜಿಲ್ಲೆ ಒಳಗ ಈ Garddi Gammath ಬಹಳಷ್ಟು ಸಲ ಹೇಳಿರ್ತೇನೆ ನಾನು, ಆಫೀಸ್ಗೆ ಬರುದಿಲ್ಲ, ಆಫೀಸ್ಗೆ ಹೋಗುದಿಲ್ಲ, ನಿಮ್ಮ ಮಾಹಿತಿ ಎಲ್ಲ ನಿನಗೆ ಸಿಗ್ತೈತಂತ. ಅದು ಹೇಳಿದ್ದಕ್ಕ ಬಹಳಷ್ಟು ಜನ ಅಧಿಕಾರಿಗಳ ಹುಡುಕ್ಯಾಡತ್ತಾರ. ಅದ ಅವ್ರಿಗೆ ಬಿಟ್ಟಿದ್ದ. ತಪ್ಪು ಮಾಡಿದ್ರ Garddi Gammath ಕಡೆ ಸಿಕ್ಕ ಸಿಗ್ತಾರು. ಆದ್ರ ಅಧಿಕಾರಿಗಳ ಭಾಳ ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡ್ರಿ. ನಮ್ಮ ಅಂದ್ರ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ತುಂಬಿದ ರೊಕ್ಕದಿಂದ ನಿಮಗೆ ಪಗಾರ ಹೋಗ್ತೈತಿ. ನಿಮ್ಮ ಪ್ರಾಮಾಣಿಕ ಸೇವೆಯನ್ನ ರಾಜ್ಯದ ಜಿಲ್ಲೆ ಜನತೆ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.